ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಾತ್ರ ಇವರು ಬಿಜೆಪಿಯ ಉದ್ದೇಶ ಏನಂದ್ರೆ ಹಿಂಗ ಅಗರವಾಗಿ ಏನು ಮಾತಾಡಿ ಸುಮ್ಮನೆ ಬಿಟ್ಟು ಬಿಡೋದು ಅಕಸ್ಮಾತ್ ಇದಕ್ಕೆ ಯಾರು ಪ್ರತಿ ಅಥವಾ ಅದಕ್ಕೆ ಪ್ರತ್ಯುತ್ತರ ಅದನ್ನು ಬೇರೆ ರೀತಿಯಿಂದ ತಿರುಚಿ ಮತ್ತೆ ಅದು ಸಂವಿಧಾನದ ವಿರುದ್ಧವಾಗಿ ಇವರ ಮೂಲ ಉದ್ದೇಶ ಇರೋದು ಸಂವಿಧಾನದ ಸಂವಿಧಾನವನ್ನು ಅಸಕ್ತಗೊಳಿಸುವುದು ಸಂವಿಧಾನದ ಉದ್ದೇಶಗಳನ್ನ ಸಾಧ್ಯವಾದಷ್ಟು ಅಳಕಿಸಬ ಉದ್ದೇಶ ಬರ ಬರ್ತಾ ಬರ್ತಾ ಹಂಗೇನು ಹೇಳಿದ್ರೆ ಅದು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ ಅವ್ರು ಹೇಳಿದಾರೆ ಸಾಕಷ್ಟು ಜನ ಹೇಳ್ಯಾರ ಈಗ ಇವ್ರ ಮನ ಇವ್ರ ಮನ ಮನಸ್ಥಿತಿ ಏನು ಹೇಳುತ್ತಾ ಈ ಒಂದು ಅವಹೇಳನಕಾರಿ ಮಾತು ಯಾರು ಅಮಿತ್ ಶಾ ಅವರು ಹೇಳಿದ್ದಾರೆ ಅವಹೇಳನಕಾರಿ ಮಾತು ಏನು ಅವ್ರ ಮನಸ್ಥಿತಿ ತೋರಿಸುತ್ತ ಯಾವಾಗಲೂ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡವರ ಕೂಲಿ ಕಾರ್ಮಿಕರ ಶ್ರಮಿಕರ ವಿರೋಧಿ ಆದಂಥ ಪಕ್ಷ ಇಂಥ ಮಾತುಗಳನ್ನ ಆಡುತ್ತೆ ಅಂದ್ರೆ ಅವ್ರಿಗೇನು ಮತ್ತೇನಂದ್ರೆ ಅವ್ರು ಒಂದು ಕಡೆ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಅಂತ ಹೇಳಂತ ತಿರುಚಾರ ಭಾತ್ ತಿರುಚಾರ ತಿರುಚಿ ಹೇಳೋದ್ರಿಂದ ಅಮಿತ್ ಶಾ ಇರೋ ತಕ್ಷೆ ಸಾಧ್ಯ ಇಲ್ಲ ನೀವು ರೆಕಾರ್ಡ್ ಆಗಿದೆ ಅದಕ್ಕೆ ಡಾಕ್ಟರ್ ಅಮಿತ್ ಶಾ ನಾವು ನಾವೊಂದು ಎಚ್ಚರಿಕೆ ಮಾತನ್ನು ಕೊಡ್ತೀವಿ ಏನಂದರೆ ಬೇರೆ ಯಾವುದೇ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಪಕ್ಷಕ್ಕೆ ಏನೋ ಮಾತಾಡಿ ತಕ್ಷಕೊಂಡಂಗೆ ಇಲ್ಲಿ ಸಾಧ್ಯ ಇಲ್ಲ ಇದನ್ನು ನೀವು ಕ್ಷಮೆಯಾಚನೆ ಮಾಡೋದಲ್ಲ ಕ್ಷಮೆಯಾಚನೆ ಬೇಕಾಗಿಲ್ಲ ನಮಗೆ ಈ ಮೋದಿಯವ್ರಿಗೆ ಒಂದು ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ ಅವರಿಗೆ ಒಂದು ಮನವಿಯನ್ನು ಮಾಡ್ತೀವಿ ಈ ಒಂದು ಅವಹೇಳನಕಾರಿಯಾಗಿ ಮಾತಾಡಿದ್ದಕ್ಕೆ ಈ ಅಮಿತ್ ಶಾನ ಈ ದುರಹಂಕಾರಿ ಅಮಿತ್ ಶಾ ಸಚಿವ ಸಂಪುಟದಿಂದ ಕಿತ್ತೊಂದಿಬೇಕು ಈ ದಿ ಕ್ಯಾಬಿನೆಟ್ ಮೊದಲನೇದಾಗಿ ಎರಡನೇದಾಗಿ ದೇಶದ ಕ್ಷಮೆ ಕೇಳಬೇಕು ಕೇವಲ ಅಮಿತ್ ಶಾ ಒಬ್ಬರಲ್ಲ ಅವರ ಅವರ ನಾಯಕರಾದಂಥ ಮೋದಿಯವರು ಮತ್ತು ಅವರ ಸಂಪುಟ ಸಚಿವರು ಅವರು ಅವರ ಮಾತ್ ಮಾತೃ ಸಂಸ್ಥೆ ಆರ್ ಎಸ್ ಎಸ್ ಆರ್ ಎಸ್ ಎಸ್ನ ಹಿನ್ನೆಲೆಯಿಂದ ಬರತಕ್ಕಂಥ ಮಾತುಗಳು ಇವೆಲ್ಲ ಆರ್ ಎಸ್ ಎಸ್ನಿಂದ ರೂಪಿತಗೊಂಡಂತ ಮಾತುಗಳು ಮತ್ತು ಎಲ್ಲ ವಿಷಯಗಳು ಎಲ್ಲರೂ ಏನಾದರೂ ಸಂವಿಧಾನ ವಿರೋಧಿ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡವರ ವಿರೋಧಿ ಕಾರ್ಮಿಕರ ವಿರೋಧಿ ಅಂದ್ರ ಶೋಷಿತ ಸಮುದಾಯಗಳ ವಿರುದ್ಧ ಯಾರು ಮಾತಾಡ್ತಾರೋ ಅವರೆಲ್ಲ ಆರ್ ಎಸ್ ಎಸ್ ಪ್ರೇರಿತ ಸಂಘದಿಂದ ಆರ್ ಎಸ್ ಎಸ್ ಸಂಘ ಪರಿವಾರದಿಂದ ಪ್ರೇರಿತರಾದಂತ ವ್ಯಕ್ತಿಗಳು ಮತ್ತು ಮಾತುಗಳು ಇವೆಲ್ಲ ಅದಕ್ಕೆ ನಾವು ನಮ್ಮ ಉದ್ದೇಶ ಇಷ್ಟೇ ಇಂಥ ಪ್ರಜಾಪ್ರಭುತ್ವ ದೇಶದಲ್ಲಿ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಪವಿತ್ರ ಸಂವಿಧಾನದ ಅಡಿಯಲ್ಲಿನೇ ನಾವು ಇಡೀ ದೇಶ ಈ ಆಡಳಿತ ನಡೆಸಿರ್ತಾ ಇದೆ ಆ ಆಡಳಿತದ ಭಾಗವಾಗಿದ್ದ ಪ್ರಮುಖ ಖಾತೆಯನ್ನೇ ಬಂದಿರತಕ್ಕಂಥ ಅಮಿತ್ ಶಾ ಅವರಿಂದ ಅವಹೇಳನಕಾರಿ ಮಾತು ಹೇಳಿದ್ದು ವಿಷಯವಾಗಲು ಇಡೀ ದೇಶನೇ ನೋಡ್ತಾ ಇರುತ್ತೆ ದೇಶದಲ್ಲಿ ಖಂಡನೆ ಎಲ್ಲ ಕಡೆ ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ಎಲ್ಲಿ ಬೇಕಲ್ಲೇ ಪ್ರೆಸ್ ಮೀಟ್ಗಳು ಸಾಕಷ್ಟು ಇನ್ನೂ ಇದು ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದು ಹೇಳಿಕ್ಕೆ ಬರ ಸಾಧ್ಯ ಇಲ್ಲ ಅದಕ್ಕೆ ನಾವು ಸಹಿತ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಸಹಿತ ಇದನ್ನು ಖಂಡಿಸದಲ್ಲದೆ ಮೋದಿಯವರಿಗೆ ಪ್ರಧಾನಮಂತ್ರಿ ಮೋದಿ ಧ್ಯಾನ ಹೊಂದಿರತಕ್ಕಂಥವರು ಸಹಿತ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಿರತಕ್ಕ ನಿರ್ವಹಿಸಿರ್ತಕ್ಕಂಥ ಸಂಸತ್ತಿನಲ್ಲಿ ನಿಂತು ಅದರಲ್ಲೇ ಒಬ್ಬ ಲೋಕಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗರವಾಗಿ ಮಾತಾಡ್ಯಾರ ಏನಂದ್ರೆ ಈಗ ಇತ್ತಿತ್ತಲಾಗಿ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಅಂತ ಫ್ಯಾಷನ್ ಆಗಿದೆ ಅಂತ ಹೇಳ್ಯಾರ ಫ್ಯಾಷನ್ ಅಂದ್ರೆ ಗೊತ್ತಾಗುತ್ತೆ ಅಂತ ಫ್ಯಾಷನ್ ಅಂದ್ರೆ ವ್ಯಸನ ಅನ್ನೋ ಒಂದು ಏನೋ ಒಂದು ಹಗರವಾಗಿ ಮಾತಾಡ್ತಕ್ಕಂಥ ಮಾತು ಅಂತ ತಿಳ್ಕೊಂಡು ಬಹಳ ಒಂದು ತುಚ್ಛ ದೃಷ್ಟಿಯಿಂದ ಮಾತಾಡ್ಯಾರ ಅದರ ಅದನ್ನು ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಈ ಗೋಷ್ಠಿಯನ್ನು ಕರೀತೇವೆ ಇದು ಯಾವ ಪಕ್ಷ ಕೃಷಿ ಪಕ್ಷಾತೀತವಾಗಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರವ್ರು ರಕ್ತ ಹಂಚಿಕೊಂಡು ಮತ್ತು ಅವರ ಸಂವಿಧಾನದ ಮೇಲೆ ಇರತಕ್ಕಂಥ ಎಲ್ಲ ಜನ ಎಲ್ಲ ಜನಗಳು ಇಲ್ಲಿ ಸೇರಿ ನಾವು ಈ ಪತ್ರಿಕಾ ಮೇಲೆ ಗೋಷ್ಠಿಯನ್ನು ಕರೆದಿದ್ದೇವೆ ಇದು ಅತ್ಯಂತ ಖಂಡನೀಯ ಅವ್ರು ಏನು ಹೇಳ್ಯಾರ ಅಮಿತ್ ಶಾ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅಂತ ನೀವು ಈ ಯಾವಾಗಲೂ ಐದಾರು ಸಾರಿ ಹೇಳೋದಕ್ಕಿಂತ ಇದನ್ನೇ ನೀವು ಭಗವನ್ನ ಹೆಸರಿನ ಹೆಸರನ್ನು ನೆನೆದಿದ್ರೆ ನಿಮಗೆ ಏಳು ಜನ್ಮದ ಸ್ವರ್ಗ ಸಿಗ್ತಂತೇಳ ಅಮಿತ್ ಶಾ ಅವರೇ ನಾನು ಮಾತು ಹೇಳ ಬಯಸ್ತೀನಿ ನಮ್ಗೆ ಸ್ವರ್ಗ ನರಕ ಇವೆಲ್ಲ ನಿಮ್ಮಂಥ ಅಜ್ಞಾನಿಗಳಿಗೆ ಬೇಕಾಗುತ್ತೆ ವಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಸ್ವರ್ಗ ನರಕ ನಮ್ಮದೇ ಇಲ್ಲ ಬಾಬಾ ಸಾಹೇಬರೇ ನಮ್ಗೆ ದೇವರು ಅವರೇ ನಮ್ಗೆ ಎಲ್ಲ ದಾರಿ ದಾರಿದೀಪ ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲೇ ನಾವು ನಡೀತಾ ನಡೀತಾ ಇರೋರು ನಾವೆಲ್ಲ ನಮಗದು ಬೇಕಾಗಿಲ್ಲ ಅತ್ಯಂತ ಮಹತ್ವವಾದ ಖಂಡನೀಯ ವಿಷಯವೇನೆಂದರೆ ಅವರು ಹೇಳಿದ ಹೇಳಿರ್ತಕ್ಕಂಥ ಮಾತು ಯಾ ಏನು ಯಾವ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿನೇ ಅವರು ಗೃಹ ಸಚಿವರಾಗಿರ ಮೊದಲು ಅಕಸ್ಮಾತ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ದರೆ ಇವರು ಗೃಹ ಸಚಿವರಾಗ್ತಾ ಇರಲಿಲ್ಲ ಎಲ್ಲೋ ಒಂದು ತಮ್ಮ ಊರಿನಲ್ಲಿ ಒಂದು ಮೋಡಕ ಮೋಡಕ ಹರಿಸುವಂತ ಅಡ್ಡಾಡ್ಬೇಕಾಗ್ತಿತ್ತು ಅವರ ಪ್ರಧಾನ ಆದ ಮೋದಿ ಅವರು ಅದೇ ರೈಲ್ವೆ ಸ್ಟೇಷನ್ ಲಿಂದ ಮಾರ್ಕೊಂತ ಅಡ್ಡಾಡಬೇಕಾಗ್ತಿತ್ತು ಅಡ್ಡಾಡ್ಬೇಕಾಗ್ತಿತ್ತು ಬಹುಶಃ ಅಂಥ ಒಂದು ಸಂವಿಧಾನದ ಆಶ್ರಯದಲ್ಲಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಹಿಸಿಕೊಂಡು ಇಂಥ ಒಂದು ಅವಹೇಳನಕಾರಿ ಮಾತುಗಳ ಆಡಿದ್ದಕ್ಕೆ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ ನಾವೆಲ್ಲ ಇವತ್ತಿನ ದಿವಸ ನೋಡಿದರೆ ದೇಶದಾದ್ಯಂತ ಬಹಳ ಮಹತ್ವ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೀತಾ ಇದ್ದೇವೆ ಅಂತ ಇನ್ನೂ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಏನೋ ಅದು ಎಲ್ಲಿಗೆ ಹತ್ತುತ್ತೋ ಗೊತ್ತಿಲ್ಲ ಯಾಕಂದ್ರೆ ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸುಮ್ಮನೆ ಅಗರವಾಗಿ ಮಾತಾಡಕ್ಕಂಥ ವಿಷಯವಲ್ಲ ಇದು ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರೇ ಸ್ಫೂರ್ತಿ ಅವರೇ ದೇವರು ನಮ್ಗೆ ಏಳು ಜನ್ಮಲ್ಲ ನೂರು ಜನ್ಮ ಇದ್ದವರೆಗೆ ಅವರೇ ನಮ್ಗೆ ಸಾಕ್ಷಿ ಆ ಸೂರ್ಯ ಚಂದ್ರ ಇರುವವರೆಗೂ ಅವ್ರು ನಮ್ಗೆ ಅವರೇ ದೇವರು ಅವರೇ ಅಂತ ನಾವು ಹೇಳಬಯಸ್ತೀವಿ ಅದಕ್ಕೆ ನಾವು ನಿಜವಾಗಲೂ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದಲೇ ನಾವು ನೀವೆಲ್ಲರೂ ಇರ್ಬೋದು ನೀವು ಮಾಧ್ಯಮದವರು ಇರ್ಬೋದು ಏಯ್ ಮಾಧ್ಯಮ ನಾಲ್ಕನೇ ಅಂಗ ಅಂತಾರೆ ಇದು ಪ್ರಜಾಪ್ರಭುತ್ವ ಈ ಅಂಗ ನಡೀಬೇಕಾದ್ರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರತಕ್ಕಂಥ ಉದ್ದೇಶ ಮೊನ್ನೆ ಸಂಸತ್ತಿನಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಳಕಾರಿಕೆ ಹೇಳಿಕೆಯನ್ನು ನೀಡಿರತಕ್ಕಂಥದ್ದು ಇವರಿಗೆ ಅವರಿಗೆ ಇವತ್ತು ಅವರಿಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ ಆದರೆ ಒಂದು ಸಂದೇಶವನ್ನು ಕೊಡ್ತೇನೆ ಮಿಸ್ಟರ್ ಅಮಿತ್ ಶಾ ನೀನಾಗಿರ್ಬೋದು ನಿಮ್ಮ ಸಂಘ ಪರಿವಾರದವರಾಗಿರ್ಬೋದು ಯಾರೇ ಕೋಮುವಾದಿಗಳು ಇದ್ದರು ಇರಲಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಈ ತರ ಏನಾದರೂ ನೀವು ಮಾತಾಡಿದ್ರೆ ನಾವು ಯಾರು ಸುಮ್ಮನೆ ಕುಂದಿರೋದಿಲ್ಲ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗತ್ತ ನಾವು ಸಂದರ್ಭ ಸಮಯ ಬಂದ್ರು ಏನು ಮಾಡಲಿಕ್ಕೆ ತಯಾರಿದ್ದೀವಿ ಯಾಕಂದ್ರ ಅಂಬೇಡ್ಕರ್ ಸಾಹೇಬರು ಇಡೀ ನಮ್ಮ ದೇಶಕ್ಕೆ ಅಜ್ಞಾನವನ್ನು ಓಡಿಸಿ ಜ್ಞಾನದ ಬೆಳಕನ್ನು ತುಂಬಿರತಕ್ಕಂಥವ್ರು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು ಇವತ್ತು ದೇವರ ಸ್ವರೂಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಯಾಕಂದ್ರೆ ದೇವರು ಏನು ಹೇಳುತ್ತೋ ಅದನ್ನೇ ಇವತ್ತು ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಆ ಅಳವಡಿಸಿಕೊಂಡಿದ್ದಾರೆ ಇವತ್ತು ದೇವರ ಏನು ಸಂದೇಶ ಇದೆ ಆ ಸಂದೇಶವನ್ನು ಪ್ರತಿಯೊಂದು ಮಾನವ ಕುಲಕ್ಕೆ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಾಹೇಬರು ಅವರು ನಿಜವಾಗ್ಲೂ ನಮ್ಮ ಪಾಲಿನ ದೇವರಿದ್ದಾಗೆ ಅವರ ಬಗ್ಗೆ ಈ ಥರ ಏನು ಮಾತಾಡಿದ್ರೆ ಅಂದ್ರೆ ಇದು ಮಾಧ್ಯಮದ ಮೂಲಕ ಹೇಳಕತ್ತೀವಿ ನೀವು ಎಲ್ಲಿ ಇರ್ತೀರಿ ಅಲ್ಲೇ ಬಂದು ನಿಮಗೆ ನೇರವಾಗಿ ಉತ್ತರ ಅದೇ ಯಾವುದೇ ಸಂದರ್ಭ ಇದ್ರೂ ಎದುರಿಸಲಿಕ್ಕೆ ತಯಾರಿದ್ದೇವೆ ನಾವು ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬಗೋಸ್ಕರ ಪ್ರಾಣ ಕೊಡಲಿಕ್ಕೆ ಸಿದ್ಧ ಇದ್ದೇವೆ ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರೆ ಅವರ ಪ್ರಾಣ ಬಹಳ ಉಗ್ರವಾಗಿ ಮನಸ್ಸು ನೊಂದು ಹೇಳ್ತಾ ಇದ್ದೀವಿ ಇವತ್ತು ಅಮಿತ್ ಶಾ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಅಂಬೇಡ್ಕರ್ ಸಾಹೇಬ್ರ ಅಂದ್ರೆ ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥರಲ್ಲ ಪ್ರತಿಯೊಂದು ಮಾನವನ ಕುಲಕ್ಕೆ ಪ್ರತಿಯೊಂದು ಮನುಷ್ಯನಿಗೆ ಸೀಮಿತವಾಗಿರ್ತಕ್ಕಂಥರು ಭಾರತ ಪ್ರಜೆ ಭಾರತ ದೇಶದಲ್ಲಿರ್ತಕ್ಕಂಥ ಇರ್ತಕ್ಕಂತ ಪ್ರತಿಯೊಂದು ಪ್ರಜೆಗಳಿಗೆ ಅಳವಡಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇವತ್ತು ಅವರ ಸಂದೇಶ ಇರುವುದರಿಂದ ಅವರ ಬರತಕ್ಕಂಥ ಸಂವಿಧಾನ ಇರುವುದರಿಂದ ಇವತ್ತು ಭಾರತ ದೇಶದಲ್ಲಿ ಶಾಂತಿ ಸಮಾನತೆ ಸ್ವಾತಂತ್ರ್ಯ ಸಹೋದರತ್ವ ನೆಲೆಸಿದೆ ಭಾವೈಕ್ಯತೆ ನೆಲೆಸಿದೆ ಹಾಗಾಗಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಳಿಕೆಕಾರಿ ಹೇಳಿಕೆಯನ್ನು ನೀಡುವಾಗ ನಿಲ್ಲಿಸಬೇಕು ಇದು ಬಿಜೆಪಿಯ ಒಂದು ಒಂದು ದೂರದೃಷ್ಟಿ ದೂರದೃಷ್ಟಿಯುದು ಅಂಬೇಡ್ಕರ್ ಸಾಹೇಬರನ್ನು ಹೋಗಲಾಡಿಸಬೇಕು ಅವರ ಹೆಸರನ್ನು ಹೋಗಲಾಡಿಸಬೇಕು ಸಂವಿಧಾನವನ್ನು ಹೋಗ್ಲಾಡಿಸಬೇಕನ್ನುವಂತ ಒಂದು ದೂರದೃಷ್ಟಿಯಿಂದ ಇವತ್ತು ಇಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂಬೇಡ್ಕರ್ ಸಾಹೇಬರ ಬೂಟಿನ ಧೂಳಿಗೆ ಸಮಾನವಿಲ್ಲದ ಅಮಿತ್ ಶಾ ನಿನ್ನಂತ ಅವಿವೇಕಿ ಇಂತ ಹೇಳಿಕೆ ಕೊಡೋದ್ರಿಂದ ಅಂಬೇಡ್ಕರ್ ಸಾಹೇಬ ಯಾವುದೇ ಅಪಮಾನ ಆಗೋದಿಲ್ಲ ಯಾವುದೇ ಅವಮಾನ ಆಗೋದಿಲ್ಲ ಆದ್ರೆ ಖಂಡಿತವಾಗಿ ನಾವು ಯಾರು ಸುಮ್ಮನೆ ಕುಂದಿರೋದಿಲ್ಲ ಅವ್ರ ಅವ್ರ ಬಗ್ಗೆ ಮಾತಾಡಿದ್ರ ಅಂತ ಹೇಳಿ ಈ ಮೂಲಕ ಡಾಕ್ಟರ್